ಕೇಂದ್ರದ ಬಿಜೆಪಿ ನಾಯಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವುದಕ್ಕೆ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಪ್ರತಿಕ್ರಿಯೆಯನ್ನು ನೀಡಿದ್ದು, ಹಿಂದುತ್ವ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ. ರಾಜ್ಯದ ಎಲ್ಲ 224 ಬಿಜೆಪಿ ಅಭ್ಯರ್ಥಿಗಳು ಹಿಂದುತ್ವ ಪ್ರತಿಪಾದಕರೇ ಆಗಿದ್ದಾರೆ. ನಾವು ಗೆದ್ದವರು ಎಲ್ಲರೂ ಹಿಂದುತ್ವದ ಪರ ಕೆಲಸ ಮಾಡುವವರು. ಹಿಂದುತ್ವ ಬಿಜೆಪಿಯ ಒಂದು ಭಾಗವಾಗಿದೆ ಎಂದು ಹೇಳಿದ್ದಾರೆ. ಕೆಲವರು ಅಗ್ರೆಸಿವ್ ಆಗಿ ಇರ್ತಾರೆ, ಕೆಲವರು ವ್ಯವಸ್ಥೆ ಅಡಿಯಲ್ಲಿ ಕಾರ್ಯಕರ್ತರನ್ನ ಜೋಡಿಸುವ ಕೆಲಸ ಮಾಡ್ತಾರೆ. ನಾವೆಲ್ಲರೂ ಹಿಂದುತ್ವ ಎನ್ನುತ್ತೇವೆ. ಬಿಜೆಪಿ ಪಕ್ಷಕ್ಕೆ ಒಂದು ಶಿಸ್ತು ಚೌಕಟ್ಟು ಇದೆ. ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು. ಯಾವುದೇ ಪಕ್ಷ ಕಟ್ಟಲು ಕಾರ್ಯಕರ್ತರು ಬೇಕು. ಕೇಂದ್ರ ಅಥವಾ ರಾಜ್ಯ ಹಿಂದುಳಿದ ಹಿಂದುತ್ವದ ಕಾರ್ಯಕರ್ತರಿಗೆ ನೋವಾಗುವ ಕೆಲಸ ಮಾಡಿಲ್ಲ ಎಂದು ಹೇಳಿದರು.
ಅದರಲ್ಲಿ ಯತ್ನಾಳ್ ಅವರು ಪದೇ ಪದೇ ಕಳೆದ ಒಂದು ವರ್ಷದಿಂದ ಪದೇ ಪದೇ ಹೇಳಿಕೆಗಳನ್ನು ಕೊಡುವುದನ್ನು ಕೇಂದ್ರ ಸರ್ಕಾರ, ನಮ್ಮ ಕೇಂದ್ರದ ನಾಯಕರು ಈಗಾಗಲೇ ಅವರನ್ನು ಕರೆದು ಮನವರಿಕೆ ಮಾಡಿದ್ದಾರೆ, ಶೋಕಾಸ್ ನೋಟಿಸನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಮೀರಿ ಕೂಡ ಯತ್ನಾಳ್ ಅವರು ಯಾವುದೇ ಸುಧಾರಣೆ ಆಗದ ರೀತಿಯಲ್ಲಿ ಈ ರೀತಿಯ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಬಹುಶಃ ಯತ್ನಾಳ್ ಅವರು ಕೂಡ ಒಬ್ಬ ಹಿರಿಯ ನಾಯಕರು, ಅವರು ಕೂಡ ಅರ್ಥ ಮಾಡಬೇಕಿತ್ತು ಪಕ್ಷದ ಸಿದ್ಧಾಂತ, ಪಕ್ಷದ ಆಚಾರ ವಿಚಾರಗಳಲ್ಲಿ ಯಾವ ರೀತಿ ನಾವು ನಡ್ಕೊಳ್ಬೇಕಾಗುವುದನ್ನು ಅವರು ತಿಳಿದುಕೊಳ್ಬೇಕಿತ್ತು. ಆದರೆ ಇವತ್ತು ಅವರ ತಪ್ಪು ಅವರಿಗೆ ಅರಿವಾಗಿರ್ಬೋದು, ಅದರಿಂದಾಗಿ ಅದನ್ನು ತಪ್ಪನ್ನು ಅರಿತುಕೊಂಡು ಸುಧಾರಣೆ ಆಗುವ ಕೂಡ ಅವಕಾಶಗಳುಂಟು. ಅದರಿಂದಾಗಿ ರಾಜ್ಯಾಧ್ಯಕ್ಷರು ಪಕ್ಷದ ರಾಜ್ಯದ ವ್ಯವಸ್ಥೆಗೆ ಸುಪ್ರೀಂ, ಯಾರೇ ಇರ್ಬೋದು. ಅದರಿಂದಾಗಿ ಕೇಂದ್ರದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಂದ ಹಿಡಿದು ರಾಜ್ಯಾಧ್ಯಕ್ಷರು, ಜಿಲ್ಲೆಗೆ ಜಿಲ್ಲಾಧ್ಯಕ್ಷರು, ಏನೇ ವ್ಯತ್ಯಾಸಗಳಿದ್ದರೂ ಕೂಡ ಅದಕ್ಕೆ ಆದ ಒಂದು ವೇದಿಕೆ, ಅದಕ್ಕೆ ಆದ ಒಂದು ವ್ಯವಸ್ಥೆಗಳಿದೆ. ಅದರಿಂದಾಗಿ ಯಾರೇ ಇರ್ಬೋದು, ರಾಜ್ಯಾಧ್ಯಕ್ಷರು ನಮಗೆ ರಾಜ್ಯಾಧ್ಯಕ್ಷರ ಬಗ್ಗೆ ಯಾರೇ ಕೂಡ ಆ ರೀತಿ ಹಗುರವಾಗಿ ಮಾತಾಡಿದ್ರು ನಾವು ಸಹಿಸುವುದಿಲ್ಲ. ಖಂಡಿತವಾಗಿಯೂ ನಾವು ರಾಜ್ಯಾಧ್ಯಕ್ಷರ ಪರವಾಗಿರ್ತೇವೆ. ಏಕೆಂದರೆ ಪಕ್ಷದ ನಿರ್ಧಾರಗಳು ಪಕ್ಷದ ಸೂಚನೆ ಮೇರೆಗೆ ರಾಜ್ಯಾಧ್ಯಕ್ಷರಾಗಿ ಅವರು ಆಯ್ಕೆಯಾಗಿರುತ್ತೆ. ಗೌರವ ಕೊಡುವಂಥದ್ದು ವ್ಯಕ್ತಿಗತವಾಗಿರ್ತದೆ. ಆದರೆ ಪಕ್ಷದ ವಿಚಾರ ಬಂದಾಗ ಪಕ್ಷ ಸಿದ್ಧಾಂತದಲ್ಲಿ ಪಕ್ಷದೇ ಆದ ಒಂದು ವ್ಯವಸ್ಥೆಗಳಿರ್ತದೆ. ಅದರಿಂದಾಗಿ ಚರ್ಚೆಗಳು ಒಂದು 2-3 ದಿನಗಳು ನಡೀತದೆ. ಆದರೆ ಕಾರ್ಯಕರ್ತರ ಒಂದು ಭಾವನೆಗಳು, ಕಾರ್ಯಕರ್ತರ ಒಂದು ವಿಚಾರಗಳನ್ನು ನಮ್ಮ ಕೇಂದ್ರದ ನಾಯಕರು ಅರ್ಥ ಮಾಡ್ತಾರೆ. ಅವರಿಗೂ ಕೂಡ ಪಕ್ಷದ ಅಭಿಮಾನದ ಮೇಲೆ ಅವರಿಗೆ ಪಕ್ಷದನ್ನು ಉಳಿಸಬೇಕೆಂಬ ಒಂದು ತಿಳುವಳಿಕೆ ಇದ್ದವರು. ಅದರಿಂದಾಗಿ ಕಾರ್ಯಕರ್ತರು ಪಕ್ಷದ ದೊಡ್ಡ ಆಸ್ತಿ. ಪಕ್ಷದ ವಿಚಾರದಲ್ಲಿ ಅವರು ಯಾವತ್ತೂ ಕೂಡ ರಾಜನ್ನು ಮಾಡೋದಿಲ್ಲ.